ನನ್ ಕೋಪ ಬರುತ್ತಾ?
ಇಲ್ಲ.
ಬರುತ್ತೆ.
ಹಾ, ಕೋಪ ಬರುತ್ತೆ ನನಗೆ. ಸ್ಲೇಟ್ಗಳ ಜೊತೆ ಕುಣ್ಸಿದೀನಿ. ಸೊ ಇದು ಮಾಡೋದು ಇವಳು ಒಬ್ಳೆ.
ಮಾ ಸೇಮ್ ಗೋಲ್ಗಪ್ಪ ಮಾರೋಡ್ತಾ.
ಹಾ, ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. Welcome and welcome back to my YouTube channel. 3 ದಿನದಿಂದ ಕಂಟಿನ್ಯೂಸ್ ಆಗಿ ನಿಮಗೆ ವಿಡಿಯೋ ಮೇಲೆ ವಿಡಿಯೋ ಹಾಕ್ತಾನೆ ಇದ್ದೀನಿ. ಸೊ ಇವಾಗ ಇನ್ನೊಂದು ವಿಡಿಯೋ ಜೊತೆ ಬಂದಿದ್ದೀನಿ. ಏನು ಅಂತಂದರೆ, 3 ಜನನ ತುಂಬ ಚೆನ್ನಾಗಿ ರೆಡಿ ಮಾಡಿ ಕುಣ್ಸಿದ್ದೀನಿ. ಅದು ಏನು ಜೊತೆ ಕುಣ್ಸಿದ್ದೀನಿ ಗೊತ್ತಾ? ಸ್ಲೇಟ್ಗಳ ಜೊತೆ ಕುಣ್ಸಿದ್ದೀನಿ. ಏನು ಅಂತಂದರೆ, ಇಲ್ಲಿ ನೋಡಿ, ಇಲ್ಲೊಂದು ಬೋರ್ಡ್ ಎಕ್ಸಾಮ್ದು ಕ್ವಶನ್ ಪೇಪರ್ ರೆಡಿ ಮಾಡಿದ್ದೀನಿ. ಏನು ಅಂತಂದರೆ, ನನ್ನನ್ನು ಯಾರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ? ಇವರು ನಮ್ಮ ಅತ್ತಿಗೆ, ಇವ್ರು ಅರ್ಥ ಮಾಡ್ಕೊಂಡಿದ್ದಾರಾ? ಇವರು ನಮ್ಮ ಧರ್ಮಪತ್ನಿ, ಇವ್ರು ಅರ್ಥ ಮಾಡ್ಕೊಂಡಿದ್ದಾರಾ? ಅಥವಾ ನಮ್ಮಕ್ಕ ಅರ್ಥ ಮಾಡ್ಕೊಂಡಿದ್ದಾರಾ ಅಂತ ತಿಳ್ಕೊಳ್ಳೋ ದಿನ. ಮೊದಲನೇ ಕ್ವಶನ್ಗೆ ಆನ್ಸರ್ ಇದು. ಇದನ್ನು ಹೇಳ್ತಾರ, ನನ್ನ ಫೇವ್ರೆಟ್ ಕಲರ್ ಯಾವುದು? ಇದು ಕಾಮನ್ನು ಬರ್ದಿರ್ತಾರೆ.
ಒಟ್ಟಿಗೆ ತೋರಿಸ್ಬೇಕಾ?
ಓ, ನಮ್ಮ ಅಕ್ಕ ಇಲ್ಲಿ ನೋಡಿ, ಇಲ್ಲಿ ನೋಡು, ಟ್ಯಾಲೆಂಟ್ ನೋಡು.
ಅಮ್ಮ,
ರಂಗೋಲಿ ರಂಗೋಲಿ ಎಲ್ಲ ಬಿಡಿಸಿ. ಅಶ್ವಿನಿ, ಏನ್ ಅಶ್ವಿನಿ ಇದು? ನೀವು ಅಟ್ಲೀಸ್ಟ್ ಬಾರ್ಡ್ರನ್ನ ಹಾಕ್ಬೇಕಲ್ಲ. ಇಲ್ಲಿ ನೋಡಿ, ಇವರು ಕೆಂಪು ಅಂತ.
ಕೆಂಪು. ಯಪ್ಪ, ಕನ್ನಡದಲ್ಲಿ ಬರ್ದಿದ್ದಾರೆ ನೀಟಾಗಿ.
ಕೆಂಪಕ್ಕೋ ಕೆಂಪಕ್ಕೋ.
ಕರೆಕ್ಟಾಗಿ ಬರ್ದಿದ್ರ ಅದಕ್ಕೆ.
ಓಕೆ, ಸೊ ಇಲ್ಲಿ ನೋಡಿ. ಏ, ನೀವು ಮಾತಾಡೋದು ಬಿಡ್ರಿ. ನಮ್ಮ ಅಕ್ಕ ಅದ್ಗೆ ಯಾವಾಗ್ಲೂ.
ಅಲ್ಲಿ ಜಾಸ್ತಿ ಮಾತಾಡ್ತಾರೆ.
ಓಕೆ, ಈಗ 3 ಜನಕ್ಕೂ ಒಂದೊಂದು ಪಾಯಿಂಟು
ನನ್ ಮೇಲ್ ಬರೆಯೋದು.
ಓಕೆ,
ಬಂದಿದೆ. ಇದೇನು ಬಕೆಟ್ ಇಟ್ಟಿದ್ದಾರೆ, ಇದೇ ಪ್ರೈಸ್ ಅನ್ಕೊಂಬಿಡಿ. ಇಲ್ಲಿ ಕಂಬಿ ಇರೋದ್ರಿಂದ ಬಕೆಟ್ ಇಟ್ಟಿರೋದು. ಓಕೆ, ಸೆಕೆಂಡ್ನೇ ಕ್ವಶನ್, ನನ್ನ ಫೇವ್ರೆಟ್ ಫುಡ್ ಯಾವುದು?
ಪ್ರೈಸ್ ಬೇರೆ ಇದೆ.
ಏನು ಬರೀತಾ ಇರಬಹುದು ಇವರು?
Butter chicken.
Chicken ghee roast. So ಈ ಒಂದು ಪ್ರಶ್ನೆಯಲ್ಲಿ
ಅಕ್ಕ, ನೀವು ಅದು ಬರ್ದಿದ್ದೀರಾ?
ಚಿಕನ್ ಚಿಕನ್ ಐತಲ್ಲ.
ನೀವಿಬ್ರು ಸೋತೋಗಿದ್ದೀರಾ.
ಆಶಕ ಬೇಕಂತ ಏನೋ ಬರ್ದಿದ್ದಾರೆ ಅನ್ಸುತ್ತೆ.
ಏ, ನೀವ್ ಮಾತಾಡ್ಕೊಂಬಿಡ್ರಿ, ಸುಮ್ಮನೆ ಇರ್ರಿ.
ಏ, ಮೂರು ನೀ ಕರೆಕ್ಟು. ನಿನಗೆ ಮೊದಲು ಬಿರಿಯಾನಿ ಇಷ್ಟ, ಅದಾದ್ಮೇಲೆ ಬಟರ್ ಚಿಕನ್ ಇಷ್ಟ ಪಡ್ತಿದ್ದೆ.
ಓ, ನಯನ ಬಂದ್ಮೇಲೆ ಇದಿಷ್ಟ.
ಪ್ರೆಸೆಂಟ್ ಇವಾಗ ನಯನ ಬಂದ್ಮೇಲೆ ಗೀ ರೋಸ್ಟ್ ಇಷ್ಟ.
ಥೋ, ಇವ್ರು ಇವರ ಜಗಳ ಆಡ್ಕೊಳ್ತಾ ಇದಾರಲ್ಲಪ್ಪ. ನನ್ನ ಫೇವ್ರೆಟ್ ಪ್ಲೇಸ್ ಯಾವುದು? ನನ್ನ ಫೇವ್ರೆಟ್ ಪ್ಲೇಸ್ ಏನ್ ಬರಿತಾ ಇದ್ದಾರೆ ತೋರಿಸಿ ಮಾಡ್ಬಿಟ್ಟು ಒಂದೇ ಸರಿ.
ಅಯ್ಯೋ, ನನ್ಗಂತೂ ಗೊತ್ತಿಲ್ಲ.
ಹಾ, ಓ, ಬೀಚು, ಮನೆ, ಮೈಸೂರು.
ಮನೇನಾ?
ಫೇವ್ರೆಟ್ ಪ್ಲೇಸಾ?
ನನ್ನ ಫೇವ್ರೆಟ್ ಪ್ಲೇಸ್.
ಅವಾಗ ಅವಾಗ ಹೋಗ್ತಾ ಇರ್ತಾರಲ್ಲ ಅದಕ್ಕೆ.
ಪ್ರಾಮಿಸ್.
ಮನೇನೇನಾ?
ಅವ್ರು ಜಾಸ್ತಿ ಇಷ್ಟಪಡೋದು ಮನೇನೆ.
ಇವರು ಯಾವ ರೀತಿ ಮೈಸೂರು? ನಾನು ಯಾಕೆ ಮೈಸೂರಲ್ಲಿ ಏನೋ ಸೆಟಪ್ ಇಟ್ಟಿದ್ದೀನಾ?
ನಿನ್ ಮದ್ವೆ ಆದಾಗಿಂದ ಮೈಸೂರಿಗೆ ಜಾಸ್ತಿ ಹೋಗ್ತಿದ್ದೆ.
ಹೋಗ್ತಾ ಇರೋದಲ್ವಾ ಅಶ್ವಿನಿ?
ಇಲ್ಲ, ನನ್ ಬರಕ್
ನೀನ್ ಹೆಂಗ ಅಶ್ವಿನಿ ಬೀಚ್ ಅಂತಿದ್ಯಾ?
ಬೀಚ್ ಸೈಡ್ ಹೋಗ್ಬೇಕು ಹೋಗ್ಬೇಕು ಅಂತಿದ್ದಲ್ಲ ನಾಗೇಂದ್ರ,
ಹೋಗ್ಬೇಕು ಹೋಗ್ಬೇಕು ಅಂತಿದ್ದೆ, ಬಟ್ ಇಷ್ಟ ಅಂತ ಹೇಳಿಲ್ಲಲ್ಲ.
ನಾನು ಇಷ್ಟ ಅನ್ಕೊಂಡೆ.
ಅಲ್ಲ, ನನ್ಗೇನೋ ನೀವಿಬ್ರು ಸೇರ್ಕೊಂಡು ನಾನ್ ಬರಕ್ಕಿಂತ ಮುಂಚೆ ಪ್ಲಾನ್ ಮಾಡ್ಕೊಂಡು ನನ್ನನ್ ಗೆಲ್ಲಿಸ್ಬೇಕು ಅಂತ ಏನಾದ್ರು.
ಎಂತದು ಇಲ್ಲ, ನಾವು
ಏ ಇಲ್ಲ, ನೀನು ಮದ್ವೆ ಆಗಕ್ ಮುಂಚೆ ಒಂದ್ ಜಾಸ್ತಿ ಮೈಸೂರ್ಗೆ ಹೋಗ್ತಿದ್ದ.
ಏ ಅಶ್ವಿನಿ, ಸುಮ್ಮನೆ ಅಶ್ವಿನಿ, ಏನೇನೋ ಮಾತಾಡ್ಬೇಡ ನೀನು. ಆಮೇಲೆ ಯಾರ ಜೊತೆ ಹೋಗಿದ್ದೆ ಅಂತಾಳೆ ಅವಳು. ಈಗ ಯಾರಿಗೆ ಎಷ್ಟೆಷ್ಟು ಪಾಯಿಂಟ್ ಬಂದಿದೆ? ನಿನ್ಗೆ ಎಷ್ಟು ಬಂತು?
ನಂಗ್ 3.
3 ಬಂದ್ಬಿಡ್ತಾ? ಇವ್ರಿಗೂ ಒಂದಾ? ನಿಂಗೆ ಗೊತ್ತಾಗ್ತಿದೆ.
ಏನಾರು ಮೋಸ ಮಾಡಿಲ್ಲ, ನಂಗೇನು ಹೇಳಿಲ್ಲ, ಪ್ರಾಮಿಸ್.
ನನ್ನ ಬೆಸ್ಟ್ ಫ್ರೆಂಡ್ ಹೆಸರೇನು?
ಹಾ.
ವಾವ್,
ಮಧುಸೂದನ್.
ಎಲ್ಲರಿಗೂ ಒಂದೊಂದು ಪಾಯಿಂಟ್ ಸಿಕ್ಕಿದೆ. ಗೊತ್ತಿಲ್ಲ ಇದೆಂಗೆ ನಮ್ಮ ಅತ್ತಿಗೆಗೆ ಹೆಂಗ್ ಗೊತ್ತಾಯ್ತು ಗೊತ್ತಿಲ್ಲ ಇದು.
ಗೊತ್ತನ್ಸುತ್, ಬರ್ತಿರ್ತಾರಲ್ಲ
ಎಲ್ಲದಕ್ಕೂ ಬಂದಲ್ಲ.
ಓಕೆ, ನನಗೆ ಇಷ್ಟವಾದಂತಹ ಸೀಸನ್ ಯಾವುದು?
ಮನೆಗೆ.
ಯಾವ ಕಾಲ ಅಂದ್ರೆ ನಂಗೆ ತುಂಬಾ ಇಷ್ಟ?
ಅಯ್ಯೋ, ನೀನ್ ಎಲ್ಲಾ ಕಾಲ ಇಷ್ಟಪಡ್ತೀಯ ಮೋಸ್ಟ್ಲಿ. ಇರ್ಮ ಒಂದ್ ನಿಮಿಷ,
ಯಾವ ಕಾಲ ಅಂದ್ರೆ ಇಷ್ಟ ಇರಬಹುದು?
ಚಳಿಗಾಲ.
ಅದಕ್ಕೆ ಕಡೆ ನೋಡ್ತಾ ಸಮ್ಮರ್.
ಸಮ್ಮರ್.
ಏ
ಸಮ್ಮರ್.
ಏ, ನಿನ್ ಸಮ್ಮರ್ ಇಷ್ಟ ಇಲ್ಲ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ.
ನಾನು ಏನ್ ಅರ್ಥ ಮಾಡ್ಕೊಂಡಿದ್ಯಾ ಅಶ್ವಿನಿ ನೀನು? ಅಪ್ಪ ಹೇಳ್ತತೆ ಕೈ ಕೈ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ವಿ ಸ್ಕೂಲ್ಗೆ ಅಂತ.
ಅವಾಗ ನೀನ್ ಚಳಿಗಾಲ ಇಷ್ಟ ಇತ್ತು.
ಹೌದಾ?
ಹಾ.
ನೀನ್ ಕೈ ಕೈ ಹಿಡ್ಕೊಂಡು ಎಲ್ಲೆಲ್ಲ ನೋಡ್ಕೊಂಡು ಹೋಗಿದ್ಯಾ ಅನ್ಸುತ್ತೆ. ಹಾ, ಈಗ ಮುಂದಿನ ವಿಡಿಯೋಗೆ ಹಾ, ಬಿಸಿಲು ಕಾಲ ಅಂತೆ, ಬಿಸಿಲು ಕಾಲ,
ಬಟ್ಟೆ ಕೊಡೆ ಕೊಡಿ ಅಕ್ಕ. ಏಳು ಬಿಸಿಲು ಕಾಲ. ಬಿಸಿಲುಗಾಲಕ್ಕೆ ಏನಂತಾರೆ?
ಅಯ್ಯೋ, ನಂದೇ ಕಡಿಮೆ ಪಾಯಿಂಟ್
ಅದು ಸಮ್ಮರೇ ತಾನೆ, ಅದಕ್ಕೆ ನಾನು ಬಿಸಿಲು ಅಂತ ಬರ್ದೆ.
ಬೇಸಿಗೆ ಕಾಲ, ಬೇಸಿಗೆ ಕಾಲ. ಓಕೆ, ನನಗೆ ತುಂಬಾ ಕೋಪ ಯಾವಾಗ ಬರುತ್ತೆ? ಏನಕ್ಕೆ ಬರುತ್ತೆ? ನಮ್ಮ ಅಕ್ಕ ಯೋಚನೆ ಮಾಡ್ತಾಳೆ, ಇವನಿಗೆ ಎಲ್ಲದಕ್ಕೂ ಕೋಪ ಬರ್ತದೆ.
ಯಾವ್ದಕ್ಕ ಅನ್ಸುತ್ತೆ? ಇರಿ ಇರಿ, ಒಂದ್ ನಿಮಿಷ ಯೋಚನೆ ಮಾಡ್ತೀನಿ. ತುಂಬಾ ಕೋಪ ಅಂದ್ರೆ
ನನಗೆ ತುಂಬಾ ಕೋಪ ಏನಕ್ಕೆ ಬರುತ್ತೆ?
ಏನಕ್ ಬರುತ್ತೆ ಅಂತನಾ
ಎಲ್ಲ ಒಂದೇ ಸರಿ ತೋರ್ಸಲ್ಲ ಅಶ್ವಿನ್, ತೆಗೆದು ತೆಗೆದು ತೋರ್ಸ್ಬಿಟ್ಟು ಇಟ್ಕೊಂಡ್ಬಿಟ್ಟಿರ್ತೀಯ, ಅವಳು ನೋಡ್ಕೊಂಡ್ಬಿಡ್ತಾಳೆ ಅವಳು.
ಅಮ್ಮ? ಏನಕ್ ಬರುತ್ತೆ ಅಂತನಾ?
ಏನಕ್ಕೆ ಬರುತ್ತೆ ಅಂತ ಹೇಳಿ ನೀನ್ ಇಷ್ಟ ಬಂದಿದ್ದು. ಓಕೆ, ನನಗೆ
ಹಾ, ಆಯ್ತು, ಕಾಫಿ.
ಏ, ಅದಕ್ ಬರಲ್ಲ, ಹೊಸ ಹೊಸಾಗ್ ಬರಿತೀನಿ.
ಕೋಪ ಬರೋದು ಇದು ನನ್ನ ಹೆಂಡತಿಗೆ ಗೊತ್ತಿತ್ತು, ಬಟ್ ಆದ್ರೂ ಅವಳು ಬರೆಯಕ್ಕೆ ರೆಡಿ ಇರ್ಲಿಲ್ಲ. ಇದು ನಿನಗೆ ಪಕ್ಕಾ ಗೊತ್ತಿತ್ತು ಏನಕ್ಕೆ ಬರುತ್ತೆ ಅಂತ. ಯಾಕಂತಂದ್ರೆ ಇದು ಮಾಡೋದು ಇವಳು ಒಬ್ಳೆ, ಇವ್ರು ಮಾಡಲ್ಲ, ಇವ್ರು ಮಾಡಲ್ಲ.
ಬರೀ ವಾದಕ್ ಕೋಪ ಬರಲ್ಲ ನಿಂಗೆ.
ಏಯ್, ಇದು ಸರಿಯಾದ ಆನ್ಸರ್.
ಹೌದು,
ಏ ಇಲ್ಲ, ಎಲ್ಲದಕ್ಕೂ ಮಾಡ್ಕೊಳಲ್ಲ, ಮಾಡ್ತಾನೆ.
ಅಲ್ಲ ಅಶ್ವಿನಿ, ನನ್ ಕೋಪ ಬರುತ್ತಾ?
ಇಲ್ಲ.
ಬರುತ್ತೆ.
ಹಾ, ಕೋಪ ಬರುತ್ತೆ ನನ್ಗೆ? ಹೇಳ್ರಿ, ಕೋಪ ಬರುತ್ತಾ ನನ್ಗೆ?
ಇಲ್ಲ ಇಲ್ಲ, ಬರಲ್ಲ.
ಹಾ, ಅದೇ ಹೇಳ್ತಾ ಇಲ್ವಾ ನಾನು ಕೋಪ ಬರಲ್ಲ ಅಂತ.
ಹ್ಮ್
ನನಗೆ ಇಷ್ಟವಾದಂತಹ ಗೇಮ್ ಯಾವುದು? ತುಂಬಾ ಫೇವ್ರೆಟ್ ಗೇಮ್ ನನ್ಗೆ.
ನಿಂಗಿಷ್ಟನಾ?
ಕಾಲ ಕಾಲ ಕ್ರಮೇಣ ಅಶ್ವಿನಿ, ನೀನ್ ಪಟ್ಟ ಅಂತ ತೋರಿಸ್ಬಿಡ್ಬೇಡ ನೀನು. ನೀನ್ ಎಕ್ಸಾಮ್ ಅಲ್ಲಿ ಕೂತಿಲ್ಲ ಸರ್, ನಂದು ಆಯ್ತು ಸರ್, ನಂದು ಸರ್, ನಂದು ಸರ್ ಆಗೋಯ್ತು
ಏನಪ್ಪ
ಎಷ್ಟು ಎಷ್ಟು ನಾಗೇಂದ್ರ, ಬ್ರಿಲಿಯಂಟ್ ಅಂದ್ರೆ ನೀನು ಹಿಂಗ್ ಕಾಣಿಸ್ಕೊಡ್ತೀವಿ ತಕ್ಷಣಕ್ಕೆ ಹಿಂಗ್ ತಿರ್ಗಿಸ್ಕೊಂಡೆ ಅದನ್ನ ಸ್ಲೇಟ್ನ.
ಸರ್, ಸರ್ ಅಡಿಷನಲ್ ಶೀಟ್ ಕೊಡಿ ಸರ್. ನಾವು ಹೆಂಗ್ ಅನ್ಕೊಂಡಿದೀಯಾ?
ಅಮ್ಮ, ಒಂದ್ ನಿಮಿಷ, ನಿಂಗೆ ಯಾವ್ದಮ್ಮ?
ಏ ಬಿಡು, ನೇನ ಕೊಡು, ನೀನ್ ಎದ್ದೋಗ ಆಟದಿಂದ.
ಯೋಚನೆ ಮಾಡಿ ಇದು ಮಾಡು.
ಯೋಚನೆ ಮಾಡಿ ಬರಿಬಹುದು ತಾನೇ?
ಹಾ, ನನಗೆ ಇಷ್ಟವಾದ ಗೇಮ್
ಯಾವ್ದು?
ನನ್ ಸರಿ ಇದೆ.
ಅದಕ್ಕೆ ಮತ್ತೆ ಇವಳು ಇರಮ್ಮ ಇರಮ್ಮ ಇರಮ್ಮ.
ಓ, ಕುತ್ಕೊಂಡ್ ಚೆಸ್ ಆಡ್ತಾ ಇದ್ದ ಅದಕ್ಕೆ ಯಾವಾಗೂನು ಚೆಸ್ ಚೆಸ್ ಅಂತ.
ಇಲ್ಲ ಇಲ್ಲ ಇಲ್ಲ, ಚೆಸ್ ಅಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ.
ಚೆಸ್ ಆಡ್ಬಿಟ್ರೆ ಅದಿಷ್ಟನಾ?
ಹಾ, ಯಾವಾಗೂ ನೀನ್ ಚೆಸ್ ತಾನೇ ಆಡ್ತಾ ಇದ್ದಿದ್
ಇವರು
ಏನು ಬ್ಯಾಸ್ಕೆಟ್ ಬಾಲ್ ಇಲ್ಲ
ಮದ್ವೆಗ್ ಮುಂಚೆ.
ಅಕ್ಕ, ಇವರು
ಅಂದ್ಬಿಟ್ಟು ಚೆಸ್ ಆಡ್ತಾ ಇದ್ದಿದ್ದು.
ನೀನು ಮದ್ವೆ ಆದ್ಮೇಲೆ ಚೇಂಜ್ ಆಗಿರೋದು ನಾಗೇಂದ್ರ.
ತುಂಬಾ ಬದಲಾಗ್ಬಿಟ್ಟಿದ್ದೀನಲ್ಲ, ಅಳಬೇಡ ಸುಮ್ಮನೆ.
ಏ ಇಲ್ಲ, ಎಷ್ಟೇ ಕ್ವಶನ್ ಮಾಡು.
ಇದನ್ನ ಯೂಶಲಿ ಯಾರು ಹೇಳಲ್ಲ, ಬಟ್ ಹೇಳ್ತಾ ಇದ್ದೀನಿ ನಾನು. ನನಗೆ ರೆಗ್ಯುಲರ್ ಆಗಿ ಆಗೋ ಹೆಲ್ತ್ ಇಶ್ಯೂ ಯಾವುದು? ತೋರ್ಸ್ಬೇಡ ಅಶ್ವಿನಿ, ನೀ ತೋರಿಸ್ತಾ ಇದೀಯ ಆಲ್ರೆಡಿ. ನೀನು ತೋರ್ಸ್ಕೊಳಕ್ಕೂ ಬರಲ್ಲ. ಏನು ಎಲ್ಲ ಏನೇನು ಬರ್ದವ್ರು ಅಶ್ವಿನಿ ಒರ್ಸ್ಬಿಟ್ಟು ಇನ್ನ.
ಹಾ ಹಾ,
ಹಾಂ,
ನೋಡ್ಬಾರ್ದು ಅಕ್ಕಪಕ್ಕದ.
ಓ ಮೈ ಗಾಡ್. ನನಗೆ ರೆಗ್ಯುಲರ್ ಆಗಿ ಇಲ್ಲಿ ನೋಡಿ, ಇಲ್ಲಿ ವಾಂತಿ, ಇಲ್ಲಿ ಹೊಟ್ಟೆ ನೋವು, ತಲೆನೋವು.
ಮೂರು ಆಗತ್ತೆ.
ಇಲ್ಲಿ ನೋಡು, ಹಾ ಹಾ, ಇದಾದ್ರೆ ಆ ಮೂರಾಗುತ್ತೆ.
Kidney pain.
Constipation ಆದಾಗ ವಾಮಿಟ್ ಆಗುತ್ತೆ, ಆಮೇಲೆ ಹೊಟ್ಟೆ ನೋವು ಬರುತ್ತೆ, ಆಮೇಲೆ ತಲೆನೋವು ಬರುತ್ತೆ. ನನ್ನ 10th grade percentage ಎಷ್ಟು?
ಅಯ್ಯೋ, ಟೆಂತಾ? ಮೋಸ್ಟ್ಲಿ ನಂಗೆ ಗೊತ್ತಿಲ್ಲ, ಮೋಸ್ಟ್ಲಿ ಇಷ್ಟಿರ್ಬೇಕು.
ಅಶ್ವಿನಿ ಗೊತ್ತು.
ಯಾವ್ದು ಹತ್ರ ಇದೆಯೋ ಅದನ್ನ ಕನ್ಸಿಡರ್ ಮಾಡ್ಕೊಳ್ಳೋಣ.
ಹಾ,
ಏ, 80 ಅನ್ಸುತ್ತೆ.
ಏ ಇದು ಕಾಟೋಡಿ ಹಂಗಿಲ್ಲ ತೋರ್ಸಿದ್ಮೇಲೆ.
84, 82, 87. ಇವಳು ನೋಡು ಕಾಟೋಡಿ ಹಂಗಿಲ್ಲ ತೋರ್ಸೋದಿಲ್ಲ ಅಂತ. ನೀನು ಹೊಡೆದಿಲ್ಲ ಅವಾಗಲೇ.
81 ಅಂದ್ರೆ ನಾನೇ ಹತ್ರ.
ನಾನು 80 ಬರೆಯೋಣ ಅನ್ಕೊಂಡೆ, ಸುಮ್ನೆ 84 ಬರ್ದ್ಬಿಟ್ಟೆ.
ನಂಗೆ ನಿಜ.
81.12.
ಹಾ,
ನನಗೆ ಬೇಜಾರಾದರೆ ನಾನು ಏನು ಮಾಡ್ತೀನಿ, ಏನು ಮಾಡಕ್ಕೆ ಇಷ್ಟಪಡ್ತೀನಿ? ತುಂಬ ಬೇಜಾರಾದರೆ ಇದನ್ನು ಮಾಡ್ತೀನಿ. ಈಗ ಇಲ್ಲಿ ನೋಡಿ, ಇವಾಗ ಮಾಡಿರೋ ನಿದ್ದೆ, ಊಟ, ನಿದ್ದೆ.
ತೋರ್ಸಮ್ಮ ಬೇಗ. ತುಂಬಾ ತಿಂತೀನಿ.
ಅದಕ್ಕೆ ಇಲ್ಲೆಲ್ಲ ಬೇಜಾರಾದಾಗ ಮಲ್ಕೊಂಡ್ಬಿಡ್ತಾ ಇದ್ದೆ ತಾನೆ ಅದಕ್ಕೆ.
ಯಾಕಂದ್ರೆ ಇಲ್ಲಿ ಊಟ ಸಿಗಲ್ಲ.
ಇಲ್ಲಕ್ಕ, ಬಿಟ್ಟಿದ್ದಾರೇನು.
ಇಲ್ಲಿ ಎಷ್ಟು ಪಾಯಿಂಟ್ಸ್ ಏನ ನಿನಗೆ?
ನನ್ಗೆ 8.
8. ನಿಂದು
ನಮ್ಮ ಯಜಮಾನ್ರು ಕೇಳಿದ್ರೆ ಹೇಳ್ತಾ ಇದ್ದೆ.
ಎರಡು ಮಿಸ್ಟೇಕ್ ಹೇಳ್ದೆ.
3 3.
ಏ 3 ಅಲ್ಲಕ್ಕ, ಜಾಸ್ತಿ ಆಗಿದೆ.
ಸೊ ಇವಾಗ ಏನ್ ಗೊತ್ತಾ, ಯಾರು 8 ಜಾಸ್ತಿ ತಗೊಂಡಿರ್ತಾರೋ ಅವರು 3 3 ಬಂದಿರೋರ್ಗೆ ಟ್ರೀಟ್ ಕೊಡಿಸ್ಬೇಕು.
ಹಂಗೇನು ಇಲ್ಲ, ಆಗ್ಲೇ ನೀನ್ ಹೇಳಿದ್ಯಾ ಯಾರು ವಿನ್ ಆಗ್ತಾರ ಅವ್ರಿಗೆ ಟ್ರೀಟ್ ಕೊಡಿಸ್ತೀನಿ ಅಂತ.
ಏನ್ ಬೇಕು ನಿನ್ಗೆ?
ಸೊ ನಾವೇನ್ ತಿಂತೀವಿ ಎಲ್ರನ್ನೂ ಕರ್ಕೊಂಡೋಗಿ ತಿನ್ಸು, ಇಲ್ಲ ಅಂದ್ರೆ ಏನಾದ್ರೂ
ಏನ್ ಬೇಕು ನಿನ್ಗೆ? ಏನ್ ಬೇಕು?
ನೀವೇ ತಿನ್ನಿಸ್ಬೇಕು ವಿನ್ ಆಗಿರೋರ್ಗೆ.
ತಿನ್ಸು, ಏನಾದ್ರೂ ಕೈಯಾರೆ
ನಾನೇ ಕೈಯಾರ ತಿರ್ಸ್ಬೇಕಾ?
ಇನ್ನಾಗಿರೋರ್ಗೆ.
ಬೇಡ, ಹೋಗಿ ಕೊಡ್ಸಿದ್ರೆ ಸಾಕು, ನಾವೇ ತಿಂತೀವಿ.
ಏನ್ ಬೇಕು?
ಏ ಇವಾಗ ನಿನ್ಗೆ ಸ್ಪೆಷಲ್
ಏನ್ ಬೇಕು ಅಂದ್ರೆ ಪಾನಿಪುರಿ ಕೊಡ್ಸ್ಬಿಡು.
ಸರಿ ಕಣ ಮೋಹಿತಾ,
ಹಾ ನಿಜ,
ಅಂಕಲ್ ಮಾಡ್ಕೊಂಡ್ ತಿಂತಾ ಇದ್ದೀನಿ.
ನೀನ್ ನೋಡಿ ಜಗಳ ಹಚ್ಚಿ ಹೋಗ್ತಾ ಇದೀನಿ ನಾನು.
ಹೋಟೆಲ್ ಬಟರ್ ಚಿಕನ್ ಟೇಸ್ಟ್.
ಅಲ್ಲ, ಇವಾಗ ಲಾಸ್ಟ್ ವಿಡಿಯೋದಲ್ಲೆಲ್ಲ ಅವ್ರು ಹೇಳ್ಕೊಂಡಿದಾರ.
ಸ್ನೇಹಿತರೆ, ಇಲ್ಲಿ ನೋಡಿ, ಚಾಲೆಂಜಲ್ಲಿ ಗೆದ್ಲು ನನ್ನ ಹೆಂಡತಿ ಅಂತ ಪಾನಿಪುರಿ ಕೇಳಿದ್ಲು. ಅದಕ್ಕೋಸ್ಕರ ಪಾನಿಪುರಿ ಅಂಗಡಿನೇ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಈಗ ಎಲ್ಲರೂ ಲೈನಲ್ಲಿ ಬರಬೇಕು, ಎಲ್ಲರೂ ಬನ್ನಿ, ಬೇಗ ಬರಬೇಕು ಮಕ್ಕಳೆಲ್ಲರೂ.
ಏ ಬಾ ಬಾ ಬೇಗ. ನಾ ಫಸ್ಟು.
ತಗೊಳ್ಳಿ ಬನ್ನಿ ಈ ಕಡೆ. ಮೇಡಮ್, ನೀವು ಗೆದ್ದಿರೋರು ಈ ಕಡೆ ಇರಬೇಕು, ಸೋತಿರೋರೆಲ್ಲ ಬನ್ರಿ ಈ ಕಡೆ.
Thank you.
ಹಾಂ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ,
ಬಾ ನೀನು.
ಸೋಕಿನವ್ರಿಗೆಲ್ಲ ಸೂಪರ್ ಪೂರಿ.
ತಗೋ ಅಶ್ವಿನಿ ನೀನು. ಹಾಂ,
ಬಟ್ಲಿ ಇಟ್ಕೊಂಡ ನೈನಾ?
ಇಲ್ಲಿ ನೋಡಿ.
ಎಲ್ಲಿ ಕ್ರಿಸಾಂತಿ ಎಲ್ಲಿ?
ಹಾ, ನಂಗೆ ಡಬಲ್ ಡಬಲಾ?
ಹಂಗೆ ಫುಲ್ ಪ್ರೊಫೆಷನಲ್ ತರ
ಫುಲ್ಲು ಪ್ರೊಫೆಷ್ನಲ್ಲು ಅಶ್ವಿನಿ.
ಈರುಳ್ಳಿ ಹಾಕಿ ಸ್ವಲ್ಪ.
ಈರುಳ್ಳಿ ಮಿಕ್ಸ್ ಆಗಿದೆ, ಈರುಳ್ಳಿ ಮಿಕ್ಸ್ ಆಗಿದೆ.
ಎಂಟಿಗೋಸ್ಕರ.
Side side.
ಅಯ್ಯೋ ಅಯ್ಯೋ,
ಒಂದ್ ಒಂದ್ ಹಾಕು, ಎರಡು ಮಿಕ್ಸ್.
ತಗೊಳ್ಳಿ ಮೇಡಮ್, ತಿನ್ಬೇಕು ತಿನ್ಬೇಕು.
ಫಸ್ಟ್ ನೀನ್ ತಿಂತೀಯ ಒಂದು?
ಬೇಡ ಬೇಡ, ನಾವು ಮಾಡೋರಮ್ಮ.
ಝೂಮಲ್ಲಿ
ಪಾಪ ನಿನ್ನ ಮಗ ನೋಡಿಲ್ಲ, ಅವಾಗ್ಲಿಂದ ಹಿಡ್ಕೊಂಡು ಕೂತವನೆ, ಅವ್ನು ಕೊಡ್ತಾ ಇಲ್ಲ.
ಚೆನ್ನಾಗಿದ್ಯಾ? ಏ ಪಾಪ,
ಹಂಗಲ್ಲ, ಹಿಂಗೆ ಇಟ್ಕೊಳ್ಳೋ, ಹಿಂಗೆ ಇಟ್ಕೋಬೇಕು.
ಕೊಡಂಗೊಂದೆ ಮಾಮ ಪ್ಲೀಸ್ ಕೊಡಿ ಮಾಮ ಅನ್ನೋ.
ಹಾಂ ಮಾಮ ಪ್ಲೀಸ್ ಕೊಡಿ ಮಮ್ಮನು.
ಹೇಳು. ಏ ಬಾ ಇಸ್ಕೊ.
ಹೋಗ್ತಾ ಇದೆಯಾ?
ನಾಚ್ಕೊಂಡು ಹೊಟ್ಟೋಗ್ಬಿಟ್ಟ.
ಈಸ್ಕೊಬಾರೋ. ಏನು ಮೇಡಮ್ ನಿಮಗೆ ಸ್ವೀಟ್ ಬೇಕಾ ಮೇಡಮ್?
ಅಕ್ಕ ದೂರಿಲ್ಲಿ. ಮಾ ಸೇಮ್, ಮಾ ಸೇಮ್ ಗೋಲ್ಗಪ್ಪ ಮಾರೋಡ್ತಾರ.
ಮೇಡಮ್ ತೊಗೊಳ್ಳಿ ಮೇಡಮ್ ಸ್ವೀಟು. ಹಾಂ ಹೌದು.
ಮಾ ಹ್ಞೂ ತಿನ್ಮ ನೀನು. ಚೆನ್ನಾಗಿದ್ಯಾ? ಸ್ವಲ್ಪ ಉಪ್ಪು ಉಪ್ಪಾಗಿಲ್ವಾ?
ಗಟ್ಟಿಗೆ ಇಟ್ಕೋ.
ಇದೆ ಇದೆ.
ಸೊ ಸ್ನೇಹಿತರೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಯನ, ಪಾನಿಪುರಿ ಚೆನ್ನಾಗಿತ್ತಾ?
ಚೆನ್ನಾಗಿತ್ತು, ಸ್ವಲ್ಪ ಉಪ್ಪು ಜಾಸ್ತಿ ಆಗಿತ್ತು.
ನೆಕ್ಸ್ಟ್ ಏನಾದರೂ ಮಾಡಿದಾಗ ಹೇಳು.
ಓಕೆ,
ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಾಗೇಂದ್ರ ನಯನ ಯೂಟ್ಯೂಬ್ ಚಾನಲ್. ಅದಕ್ಕೂ ಮುಂಚೆ ಫಸ್ಟು ಲೈಕ್ ಮಾಡಿ, ಲೈಕ್ಸ್ ಕಮ್ಮಿ, ತುಂಬ ತುಂಬ ಕಮ್ಮಿ ಇದೆ.
ನೀನು ಫಸ್ಟಲ್ಲೇ ಹೇಳ್ಬೇಕು ಲೈಕ್ ಮಾಡಿ ಅಂತ.
ಓಕೆ, ಫಸ್ಟಲ್ಲಿ ಲೈಕ್ ಮಾಡಿಬಿಡಿ. <laughs> ಅಲ್ಲಿವರೆಗೂ ನೋಡ್ತಾ ಇರಿ Nagendra Nayana YouTube channel. Bye, enjoy day.